ಒಂದು ವಾರಕ್ಕೆ ವಿಸ್ತರಿಸಬೇಕು ಅಂತೇಳಿ ಈಗಾಗಲೇ ಯಾಕೆ ಅಂತಂದರೆ ಹೌದು ಯಾಕೆ ಅಂತಂದರೆ ಇಷ್ಟು ದಿವಸಗಳಾದರೂ ಕೂಡ ಉತ್ತರ ಕರ್ನಾಟಕದ ವಿಚಾರಗಳ ಚರ್ಚೆಗೆ ಬಂದಿಲ್ಲ ಅದು ಇನ್ನಾವತ್ತು ನೀವು ಮಾಡ್ತೀರಿ ನೀವೇನು ಮುಂದೆ ತಿಂದ ಹೋಗಕ್ಕೆ ಬಂದಿದ್ದೀರಾ ನಾವು ಜನಕ್ಕೆ ನಡ್ತಾರೋ ನಾಳೆ ನಾವೇನು ಉತ್ತರ ಕೊಡಬೇಕು ಅದಕ್ಕೆ ಆ ಕಾರಣದಿಂದ ಒಂದು ವಾರ ವಿಸ್ತರಿಸಿ ಚರ್ಚೆ ಮಾಡೋಣ ಆ ಸಮಸ್ಯೆಗಳಿಗೆ ಪರಿಹಾರ ಕೊಡೋಣ ಇವತ್ತು ನೂರಾರು ಸಂಘಟನೆಗಳು ಇವತ್ತು ಹೋರಾಟಕ್ಕೆ ಯಾವಾಗಲೂ ಅಷ್ಟು ಇರೋದಿಲ್ಲ ಈಗ ಬೆಂಗಳೂರಿನಲ್ಲಿ ನಡೆದಾಗ ಎರಡು ಮೂರು ಸಂಘಟನೆಗಳು ಕೂಡ ಹೋರಾಟಕ್ಕೆ ಬರೋದಿಲ್ಲ ಇಲ್ಲ ಯಾಕೆ ಅಷ್ಟು ಬರ್ತವೆ ಅಂದರೆ ಅಷ್ಟು ಸಮಸ್ಯೆ ಇದೆ ಸಮಸ್ಯೆ ಇರೋದನ್ನು ಪರಿಹಾರ ಮಾಡಿದೆ ನಾವು ಇಲ್ಲಿಂದ ಒಂದು ವಾರ ಬಂದ್ವಿ ಪಿಕ್ನಿಕ್ ಬಂದ್ವಿ ಶೋದ್ವಿ ಅಂತ ಅನ್ಸ್ಕೊಳ್ಳೋಕ್ಕೆ ನಾವು ಸಿಕ್ಕಿರಲಿಲ್ಲ ಸರ್ಕಾರ ಇದಕ್ಕೆ ಒತ್ತು ಕೊಡಬೇಕು ಅವರ ಸಮಸ್ಯೆಗಳಿಗೆ ಪರಿಹಾರ ಮಾಡಲಿಕ್ಕೆ ಅವರು ಮುಂದೆ ಬರಬೇಕು ಲಕ್ಷಣೆ ಉತ್ತರ ಕರ್ನಾಟಕ ಯಾವ ಪಕ್ಷದೇ ನಮ್ಮ ಹೋರಾಟ ಇರ್ತಕ್ಕಂಥ ಅಧಿಕಾರ ಮಾಡೋರು ಚಿಂತೆ ಮಾಡಬೇಕು ಅಧಿಕಾರ ಮಾಡೋರು ಚಿಂತೆ ಮಾಡಬೇಕಂತ ಪ್ರಶ್ನೆ ಪಕ್ಷ ನಮ್ಮ ಹೋರಾಟ ಮಾಡ್ತಕ್ಕಂಥ ಯೋಜನೆ

ಈಗ ಅವರು ನಿಯೋಗಿ ಬನ್ನಿ ಹೋಗೋಣ ಅಂತಂದಾಗ ಯಾರಾದ್ರೂ ವಿರೋಧಿಸಿದ್ರು ನೀವು ನಿಮ್ಮ ಪ್ರಶ್ನೆ ಸರಿ ಇದೆ ನಾವ್ಯಾರು ವಿರೋಧಿಸೋದಿಲ್ಲ ಜನಪರ ಯೋಜನೆ ನೀವು ರಾಜಕಾರಣ ಕಾಂಗ್ರೆಸ್ ಬಿಜೆಪಿ ಇಬ್ರು ಕೂಡ ಮಾಡ್ತಾ ಇದ್ರು ರಾಜಕಾರಣದ ರಾಜಕಾರಣವೇ ಇದೆಲ್ಲ ಕಾಂಗ್ರೆಸ್ ಮಾಡೋದು ರಾಜಕಾರಣವೇ ಬಿಜೆಪಿ ಮಾಡೋದು ರಾಜಕಾರಣವೇ ಆದ್ರೆ ಜನರ ಸಮಸ್ಯೆಗಳಲ್ಲಿ ರಾಜಕಾರಣ ಮಾಡಬೇಕು ರಾಜಕಾರಣವೇ ಪಕ್ಷಗಳು ಜನರ ಸಮಸ್ಯೆಗಳನ್ನ ಆಡಳಿತ ಪಕ್ಷ ಕೇಳಬೇಕು ನಮಗೇನು ಅವಕಾಶ ಅವಕಾಶ ನೀವು ನಾವು ಹೋರಾಟ ಮಾಡುವಂತ ಅವಕಾಶ ನಾವು ಮಾಡ್ತಾ ಇದ್ದೇವೆ ಅದನ್ನು ಅರ್ಧ ಅರ್ಥ ಮಾಡ್ಕೊಳ್ಬೇಕು ಕೇಂದ್ರ ಪಾತ್ರ ಎಷ್ಟಿರುತ್ತೇ ರಾಜ್ಯ ಸರ್ಕಾರದ ಪಾತ್ರವೇ ಮುಖ್ಯ ನಮ್ಮ ರಾಜ್ಯಕ್ಕೆ ಆದ್ರಿಂದ ವಿರೋಧ ಪಕ್ಷವಾಗಿ ನಾವು ರಾಜ್ಯದ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಕೂಡ ಕೋಆಪರೇಟ್ ಮಾಡಬೇಕು ಆ ಕಾರಣದಿಂದ ನಾವು ಸಿದ್ಧರಿದ್ದೇವೆ ಅದನ್ನು ಮಾಡಲಿ ನಾವು ಯಾವುದನ್ನು ಯಾವ್ದನ್ನು ಕೇಳಲಾಗದೇ ಇದ್ರೆ ನಾವೇನ್ ಮಾಡಲಿ ಇಲ್ಲ ಅವರು ಹೇಳ್ತಾರೆ ರಾಮ ಅಣ್ಣವ ನಮ್ಮ ಮೆಜೇಲಿದ್ದಾರೆ ಬಿಜೆಕರ್ ಬಾಯಲ್ಲಿ ಇದ್ದಾರೆ ಯಾರ್ಗೆ ಅಲ್ಲಿ ಇದಾರೆ ಅಂತ ಹೇಳಿ ಅವ್ರವ್ರಿಗೆ ಗೊತ್ತು ಗಾಂಧೀಜಿ ಅವರು ಹೇಳಿದ್ರು ಸ್ವಾತಂತ್ರ್ಯ ಬಂದ ನಂತರ ಕಾಂಗ್ರೆಸ್ ಅನ್ನೋದು ಹೋರಾಟಕ್ಕಾಗಿ ಮಾಡಿದ ಪಕ್ಷ ಚುನಾವಣೆಗೆ ನೀವು ಯಾವುದೇ ಪರಿಸ್ಥಿತಿಯ ಇಟ್ಕೊಳ್ಳಿ ಅದಕ್ಕೆ ಇದನ್ನ ಭರ್ತಾಸು ಮಾಡಿಕೊಡಿ ಅಂದ್ರೆ ಮಾಡಿದ್ರಾ ನೀವು ಗಾಂಧಿಯ ಕೊಲೆ ಆಗಿಲ್ಲ ಆಮೇಲೆ ಆಯ್ತು ಆದರೆ ನೀವು ಅವರ ಮಾತನ್ನ ಕೊಲೆಯನ್ನ ಮೊದಲೇ ಮಾಡಿಬಿಟ್ರಲ್ಲ ಇವತ್ತು ಯಾವ್ಯಾವ ವಿಚಾರಕ್ಕೆ ಯಾವ್ಯಾವ್ದು ಇಡಬೇಕು ಅಂತಕ್ಕಂಥದ್ದು ಆಯಾ ಸರ್ಕಾರಗಳಿಗೆ ಬಿಟ್ಟಿತ್ತು ನೀವು ಏನು ಮಾಡ್ತಿದ್ದೀರಿ ಎಲ್ಲ ಇದನ್ನು ಕೂಡ ಇವತ್ತು ಡೆಮಾಲಿಷ್ ಮಾಡ್ತಾ ಇದ್ದೀರಿ ಯಾವುದಕ್ಕೆ ನೀವು ಗೌರವ ಕೊಟ್ಟಿದ್ದೀರಿ ನೀವು ಗೌರವ ಕೊಟ್ಟು ಬೇರೆಯವರಂತ ಗೌರವ ಕೇಳಬೇಕು ಅದನ್ನು ಬಿಟ್ಟು ಏನು ಗಾಂಧಿ ತತ್ವವನ್ನು ಕೊಲೆ ಮಾಡಿದ್ರು ಗಾಂಧಿಯನ್ನು ಯಾರೂ ಕೊಲೆ ಆಗೋದಿಲ್ಲ ಅವರ ತತ್ವ ಸಿದ್ಧಾಂತಗಳು ಇವತ್ತು ಕೂಡ ಬದುಕಿರ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನಾಗಿರ್ಬೋದು ಎಲ್ಲ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಯಾವ ರೀತಿ ನಡ್ಸ್ಕೊಳ್ತೀವಿ ಅಂತ ಹೇಳಿ ಬೇರೆ ಹೇಳ್ಬೇಕಾತಿ ಅವ್ರ ಹೇಳಿಕೆ ಎಲ್ಲ ಸತ್ಯ ಅಲ್ಲ ನಾವು ಹೋಲಿಕೆಯನ್ನು ಪೂಜೆ ಮಾಡೋದಿಲ್ಲ ಎಲ್ಲಿ ಮಾಡಿದ್ದೀವಿ ನಾವು ಇಲ್ಲಿ ಮಾಡಿಲ್ಲ ಆದ್ರೆ ನಿಮ್ಮ ಆರೋಪಕ್ಕೆಲ್ಲ ನಿಮ್ಮ ಆರೋಪಗಳೇ ಸತ್ಯ ಅಂತ ನಾವು ಒಬ್ಬರೇ ಒಪ್ಪಲಿಕ್ಕೆ ಸಾಧ್ಯ ವರ್ಷ ನಾವು ಆಡಳಿತ ಮಾಡಿದ್ರು ಆದರೆ ಬಿಜೆಪಿಯವರು ಬದಲಾವಣೆ ಮಾಡ ಹೆಸರು ಬದಲಾವಣೆ ಮಾಡೇ ಮಾಡ್ತಾರೆ ಕೆಲಸ ಬದಲಾವಣೆ ಅಲ್ಲ ಬೇಕಾದಷ್ಟು ಬದಲಾವಣೆಗಳು ಮಾಡಿದ್ದಾರೆ ಆದರೆ ಅವರು ಜನಪರವಾದ ನೀತಿ ಸಿದ್ಧಾಂತಗಳೇ ಅವರು ಹೋಗಲಿಲ್ಲ ಅವರು ಜನರನ್ನ ಕೆರಳಿಸಿ ಕೇವಲ ಮತ ಬ್ಯಾಂಕ್ ಮಾಡಿಕೊಂಡು ಓಲೈಕೆ ಮಾಡಿ ಕೊಟ್ಟು ಅವರು ಇವತ್ತು ನಿದರ್ಶನಗಳನ್ನು ಕೊಡ್ಬೋದು ಅಂತಂದು ಎಷ್ಟೇ ಕೊಡ್ಬೋದು ಸುಮ್ಮನೆ ಭಾಷಣದಲ್ಲಿ ಮಾಡೋದೇ ಬೇರೆ ನಡೆಯಲ್ಲೇ ಬೇರೆ ಅದು ಇದರಲ್ಲಿ ಹೇಳ್ಬೋದಲ್ಲ ಪರಿಶಿಷ್ಟ ಜಾತಿ ವರ್ಗಗಳಿಗೆ ನಲವತ್ತೆರಡು ಸಾವಿರ ಕೋಟಿ ಇಟ್ಟಿದ್ದೀವಿ ಅಂತೇಳಿ ಇವತ್ತಿನವರೆಗೊಂದು ರೂಪಾಯಿಯನ್ನು ಅವ್ರಿಗೆ ಸೇರುವಂತೆ ನೀತಿಗಳು ಹೇಳೋದು ಬದಲಾವಣೆ ಮಾಡೋದು ಅವಶ್ಯಕತೆ ಇತ್ತ ಬಿಜೆಪಿ ಅಲ್ಲ ಅದು ಅದರ ಸ್ಟ್ಯಾಂಡ್ ಏನು ಅಂತಂದ್ರೆ ಜಿ ರಾಮ್ ಜಿ ಎನ್ನುವುದು ಏನು ಅನ್ನೋದನ್ನ ಅವನ ತಿಳ್ಕೊಳ್ಬೇಕು ಈಗ ಒಂದು ಸಮಯ ಮಂತ್ರಿಯಾಗುತ್ತೆ ಏನಾಗಿತ್ತು ಏನಾಗಿತ್ತು ಸೇಮ್ ಕೆಲಸ ಸೇಮ್ ಇದೆಯಲ್ಲ ಹೆಸರು ಬದಲಾವಣೆ ಆದರೂ ನಿಮ್ಗೆನೇ ನೀವು ಬದಲಾವಣೆ ಮಾಡಿರೋದು ಎತ್ತಾದಷ್ಟು ಎಷ್ಟು ಇಲ್ಲ ರಾಜ್ಯದಲ್ಲಿ ನಲವತ್ತು ಅಭಿಪ್ರಾಯ ಕೇಳಿಲ್ಲ ಸಾಧನೆ ಬಟ್ ಕರ್ನಾಟಕವನ್ನು ಕೇಳ್ತಕ್ಕಂತಿಲ್ಲ ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳ ಒಡೆಯ ಅವರು ಕೋಳಿ ಕಡಿ ಮಸಾಲೆ ಹರಿಯುವಂಥದ್ದಲ್ಲ ಎಷ್ಟು ಪರ್ಸೆಂಟ್ ನೀವು ಕೊಡ್ತೀರಿ ಎಷ್ಟು ಪರ್ಸೆಂಟ್ ನಾವು ಕೊಡ್ತೀವಿ ಯಾರು ಯಾರ ಮನೆಯಿಂದ ತಂದು ಕೊಡೋದಿಲ್ಲ ಇದು ದೇಶದ ಜನರ ಹಣ ಅದು ಸದ್ವಿನಿಯೋಗ ಆಗಬೇಕು ಹೆಸರು ಬದಲಾವಣೆ ಏನು ಆಗ್ತೀರಿ ಏನೂ ಆಗೋದಿಲ್ಲ ಆದ್ರೆ ಇವತ್ತು ಅರ್ಥ ಮಾಡ್ಕೊಳ್ಬೇಕು ಜನರಿಗೆ ನಾವು ಯಾವ ರೀತಿ ಕೆಲಸ ಕೊಡಬೇಕು ಅವರ ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕು